ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತಿ ಹೆಚ್ಚು ಗಮನ ಸೆಳೆದಂಥ ಚುನಾವಣೆಗಳಲ್ಲಿ ಒಂದು ಅಂದ್ರೆ ಅದು ಬಿಹಾರ. ಬಿಹಾರ ಯಾಕೆ ಪ್ರತಿ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಗಮನ ಸೆಳೆಯುತ್ತೆ ಅಂದ್ರೆ ಅಲ್ಲಿ ನಲವತ್ತು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಕೇಂದ್ರದಲ್ಲಿ ಅಧಿಕಾರ ಹಿಡಿಯುವಂಥವರಿಗೆ ಬಿಹಾರ ಬಹಳ ಮುಖ್ಯ. ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ರಾಜ್ಯಗಳಲ್ಲಿ ಬಿಹಾರ ಕೂಡ ಒಂದು. ಹೀಗಾಗಿ ಪ್ರತಿ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಹೈಡ್ರಾಮಾ, ಹಗ್ಗಜಗ್ಗಾಟ ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಹೀಗಾಗಿ ಜನ ಸಹಜವಾಗಿ ಬಿಹಾರವನ್ನ ಅತ್ಯಂತ ಕುತೂಹಲದಿಂದ ಗಮನಿಸ್ತಾರೆ. ಈ ಬಾರಿಯೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಪ್ರಚಾರದ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಪ್ರಸ್ತಾಪ ಆಯಿತು. ಮತದಾರರ ಪಟ್ಟಿ ಪರಿಷ್ಕರಣೆಯ ವಿಚಾರ, rahul Gandhi ಮತ ಕಳವಿನ ಆರೋಪ ವಿಚಾರ, ಅದರ ನಡುವೆ ಇಲ್ಲಿಯವರೆಗೆ ಚುನಾವಣಾ ಚಾಣಕ್ಯನಾಗಿ ಗುರುತಿಸಿಕೊಂಡಿದ್ದಂಥ Prashanth Kishore ಈ ಬಾರಿ ತಮ್ಮ ಪಕ್ಷದ ಮೂಲಕ ಚುನಾವಣಾ ಅಖಾಡಕ್ಕೆ ಧುಮುಕಿದ್ರು. ಅವೆಲ್ಲವೂ ಕೂಡ ಬಹಳ ಗಮನ ಸೆಳೆದಿದ್ವು ಅಥವಾ ವಿಪರೀತ ಚರ್ಚೆಗೆ ಗ್ರಾಸವಾಗಿದ್ರು. ಅದರ ನಡುವೆ ಬಿಹಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದುಳಿದಿರುವಂತಹ ರಾಜ್ಯಗಳಲ್ಲಿ ಒಂದಂದ್ರೆ ಬಿಹಾರ. ಹೀಗಾಗಿ ಅಲ್ಲಿಂದ ನಮ್ಮ ಕರ್ನಾಟಕಕ್ಕೆ, ವಿಶೇಷವಾಗಿ ಬೆಂಗಳೂರಿಗೆ ಪ್ರತಿ ವರ್ಷ ಸಾವಿರ ಸಾವಿರ ಮಂದಿ ವಲಸೆ ಬಂದು ಇಲ್ಲಿ ಬದುಕನ್ನ ಕಟ್ಕೊಳ್ತಾರೆ. ಯಾಕಂದ್ರೆ ಅಂತಹ ಪರಿಸ್ಥಿತಿ ಅಲ್ಲಿದೆ. ಆದ್ರೆ ದುರಂತ ಅಂದ್ರೆ ಚುನಾವಣೆಯ ಸಂದರ್ಭದಲ್ಲಿ ಯಾಕಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ, ಯಾಕೆ ಆ ರಾಜ್ಯ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾಕೆ ಈ ರೀತಿಯಾಗಿ ಸಮಸ್ಯೆಗಳು ತಾಂಡವಾಡ್ತಿದೆ, ಅವ್ಯಾವ ವಿಚಾರವೂ ಕೂಡ ಪ್ರಸ್ತಾಪ ಮಾಡೋದಿಲ್ಲ. ಈ ಬಾರಿಯೂ ಕೂಡ ಅದೇ ಆಯ್ತು. ಎನ್ ಡಿ ಎ ಅವರು ಕೂಡ ಭಾವನಾತ್ಮಕ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರೆ, ಇತ್ತ ಮಹಾಗಠಬಂಧನ್ ಕಡೆಯಿಂದಲೂ ಕೂಡ ಜನರನ್ನ ಸೆಳೆಯುವ ರೀತಿಯಲ್ಲಿ ಒಂದಷ್ಟು ಭಾವನಾತ್ಮಕ ವಿಚಾರಗಳು ಪ್ರಸ್ತಾಪ ಆಯಿತು. ಇನ್ನು ಎರಡೂ ಕಡೆಯಿಂದಲೂ ಕೂಡ ಜಿದ್ದಿಗೆ ಬಿದ್ದವರ ರೀತಿಯಲ್ಲಿ ಒಂದಷ್ಟು ಯೋಜನೆಗಳನ್ನ ಘೋಷಣೆ ಮಾಡಿದ್ರು, ಜನರ ಗಮನ ಸೆಳೆಯುವಂತ ಪ್ರಯತ್ನವನ್ನ ಮಾಡಿದ್ರು. ಅದರ ನಡುವೆ ಸಮಾಧಾನಕರ ವಿಚಾರ ಅಂದ್ರೆ Prashanth Kishore ಮಾತ್ರ ಬಿಹಾರದ ಅಸಲಿ ಸಮಸ್ಯೆಯನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡಿದ್ರು ಅಥವಾ ಒಂದಷ್ಟು ಅಭಿವೃದ್ಧಿ ವಿಚಾರಗಳನ್ನ ಜನರ ಮುಂದೆ ತೆರೆದಿಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ನಾವೆಲ್ಲರೂ ಹೇಗಾಗಿದ್ದೇವೆ ಅಂದ್ರೆ ನಮಗೆ ಅಭಿವೃದ್ಧಿ ಅಥವಾ ಸಮಸ್ಯೆ ಅದೆಲ್ಲದಕ್ಕಿಂತಲೂ ಕೂಡ ಈ ಭಾವನಾತ್ಮಕ ವಿಚಾರಗಳಿದೆಯಲ್ಲ ಹೆಚ್ಚು ರುಚಿಸುತ್ತೆ. ಈ ಕಾರಣಕ್ಕಾಗಿ ಚುನಾವಣೆ ಅಂದಾಗ ಅಂತಹ ವಿಚಾರಗಳೇ ವರ್ಕೌಟ್ ಆಗೋದು. ಬಿಹಾರದಲ್ಲೂ ಕೂಡ ಅದನ್ನ ವರ್ಕೌಟ್ ಮಾಡಿಕೊಳ್ಳುವಂತಹ ಪ್ರಯತ್ನ ಎರಡೂ ಕಡೆಯಿಂದಲೂ ಕೂಡ ಆಯಿತು. ಇನ್ನು ಎರಡು ಹಂತದಲ್ಲಿ ಚುನಾವಣೆ ನಡೆಯಿತು. ಈ ಬಾರಿ ಅಲ್ಲಿ ಒಂದು ರೀತಿಯಲ್ಲಿ ದಾಖಲೆ ಪ್ರಮಾಣದಲ್ಲಿ ಮತದಾನ ಆಗಿದೆ. ಹೀಗಾಗಿ ಅದು ಯಾರಿಗೆ ಪ್ಲಸ್ಸು ಮೈನಸ್ಸು ಎನ್ನುವಂಥ ಒಂದಷ್ಟು ವಿಶ್ಲೇಷಣೆ, ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ರಿಸಲ್ಟ್ ದಿನ ನಮಗದು ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ ಬಿಡಿ. ಭಾರಿ ಜನಪ್ರಿಯತೆ ಪಡೆಯುತ್ತಿರುವ seven sands tourism company Puri ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ಮೂವತ್ತೊಂದು ಸಾವಿರದ ಏಳ್ನೂರು ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಾಲ್ಕು ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ ಒಂಬತ್ತನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಇನ್ನು ಚುನಾವಣೆ ಮುಗಿತಾ ಇದ್ದ ಹಾಗೆ ನಮ್ಮೆಲ್ಲರಿಗೂ ಕೂಡ ಕುತೂಹಲ ಇರೋದು ಎಕ್ಸಿಟ್ ಪೋಲ್ನ ರಿಸಲ್ಟ್ ಏನಿರುತ್ತೆ ಅಂತ ಹೇಳಿ. ಹಾಗಂದ ಮಾತ್ರಕ್ಕೆ ಎಕ್ಸಿಟ್ ಪೋಲ್ನಲ್ಲಿ ಬಂದಿದ್ದೇ ರಿಸಲ್ಟ್ನಲ್ಲೂ ಕೂಡ ಇರುತ್ತಾ? ತುಂಬಾ ಸಂದರ್ಭದಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಒಂದಷ್ಟು ಸಂದರ್ಭದಲ್ಲಿ ಹಾಗೆ ಆಗುತ್ತೆ. ಆದ್ರೆ ಕಳೆದ ಬಾರಿ ಹರಿಯಾಣ ಚುನಾವಣೆಯಲ್ಲಿ ಏನಾಯ್ತು ಅಂದ್ರೆ ಎಲ್ಲ ಸಮೀಕ್ಷೆಗಳು ಕೂಡ ಕಾಂಗ್ರೆಸ್ಗೆ ಜೈ ಅಂದು ಬಿಟ್ಟಿದ್ವು. ಆದರೆ ರಿಸಲ್ಟ್ ಬಂದಾಗ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಉಲ್ಟಾ ಆಗಿತ್ತು. ಹೀಗಾಗಿ ಹೀಗೆ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈ ಎಕ್ಸಿಟ್ ಪೋಲ್ನ ಈ ಅಂಕಿಅಂಶಗಳನ್ನ ನಮ್ಮ ಕುತೂಹಲ ತಣಿಸಿಕೊಳ್ಳುವಂತ ಉದ್ದೇಶದಿಂದ ನಾವೆಲ್ಲರೂ ಕೂಡ ಗಮನಿಸಬಹುದು. ಅದೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಕಳೆದ ಬಾರಿ ರಿಸಲ್ಟ್ ಏನಾಗಿತ್ತು, ಏನು ಎತ್ತ ಅನ್ನೋದು ಶಾರ್ಟ್ ಆಗಿ ಗಮನಿಸೋಣ, ಯಾಕಂದ್ರೆ ನಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಬಂಧುಗಳೇ, ಬಿಹಾರದಲ್ಲಿ ಒಟ್ಟು ಇನ್ನೂರ ನಲವತ್ತ ಮೂರು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಮ್ಯಾಜಿಕ್ ನಂಬರ್ ಅಥವಾ ಬಹುಮತ ಅಂದ್ರೆ ನೂರ ಇಪ್ಪತ್ತ ಎರಡು ಸ್ಥಾನಗಳನ್ನ ಗೆಲ್ಲಬೇಕಾಗತ್ತೆ. ಕಳೆದ ಬಾರಿಯೂ ಕೂಡ ಜಿದ್ದಾಜಿದ್ದಿನ ಪೈಪೋಟಿ ಇತ್ತು. ಎನ್ ಡಿ ಎ ಅಂದ್ರೆ ಬಿಜೆಪಿ, ಜೆಡಿಯು ಇವರ ಮೈತ್ರಿಕೂಟ ನೂರ ಇಪ್ಪತ್ತ ಐದು ಕ್ಷೇತ್ರಗಳನ್ನ ಗೆದ್ಕೊಂಡು ಅಧಿಕಾರವನ್ನ ಹಿಡಿದಿದ್ರು. ಅವರಿಗೆ ತೀವ್ರ ಪೈಪೋಟಿಯನ್ನ ಕೊಟ್ಟಿದ್ದು Mahagathbandhan, R J D plus Congress. Congress ಕಳಪೆ ಸಾಧನೆಯ ಕಾರಣಕ್ಕಾಗಿ ಮಹಾಗಠಬಂಧನ್ ಅಧಿಕಾರವನ್ನು ಹಿಡಿಯೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನೂರ ಹತ್ತು ಸ್ಥಾನಗಳನ್ನು ಗೆದ್ಕೊಂಡಿದ್ರು. ಇನ್ನು ಇತರರು ಎಂಟು ಸ್ಥಾನವನ್ನು ಗೆದ್ಕೊಂಡಿದ್ರು. ಅದರಲ್ಲಿ ಪ್ರತ್ಯೇಕವಾಗಿ ಪಕ್ಷದ ಸಾಧನೆಯನ್ನು ಗಮನಿಸ್ತಾ ಹೋಗೋದಾದ್ರೆ ಬಿಜೆಪಿ ನೂರ ಹತ್ತು ಕ್ಷೇತ್ರಗಳ ಸ್ಪರ್ಧೆಯನ್ನ ಮಾಡಿತ್ತು, ಎಪ್ಪತ್ತ ನಾಲ್ಕು ಕ್ಷೇತ್ರಗಳನ್ನು ಗೆದ್ಕೊಂಡಿತ್ತು. ಜೆಡಿಯು ನೂರ ಹದಿನೈದು ಹೈಯೆಸ್ಟ್ ಅವರು ಸ್ಪರ್ಧೆ ಮಾಡಿದ್ದು, ಗೆದ್ದಿದ್ದು ಕೇವಲ ನಲವತ್ತ ಮೂರು ಮಾತ್ರ. ಇನ್ನು ಇತ್ತ ಮಹಾಗಠಬಂಧನ ವಿಚಾರಕ್ಕೆ ಬಂದ್ರೆ ಆರ್ ಜೆ ಡಿ ನೂರ ನಲವತ್ನಾಲ್ಕರಲ್ಲಿ ಸ್ಪರ್ಧೆ ಮಾಡಿದ್ರು, ಎಪ್ಪತ್ತೈದರಲ್ಲಿ ಗೆದ್ದಿದ್ರು, ಸ್ಟ್ರೈಕ್ ರೇಟ್ ಚೆನ್ನಾಗಿತ್ತು ಅವ್ರದ್ದು. ಕಾಂಗ್ರೆಸ್ ಎಪ್ಪತ್ತರಲ್ಲಿ ಸ್ಪರ್ಧೆ ಮಾಡಿದ್ರು, ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಮಾತ್ರ. ಸ್ಟ್ರೈಕ್ ರೇಟ್ ತೀರಾ ತೀರಾ ಕಳಪೆ ಎನ್ನುವ ರೀತಿಯಲ್ಲಿ ಇತ್ತು. ಇದು ಕಳೆದ ಬಾರಿಯ ರಿಸಲ್ಟ್. ಈ ಬಾರಿಯೂ ಕೂಡ ಸೀಟ್ ಶೇರಿಂಗ್ ವಿಚಾರದಲ್ಲಿ ತೀವ್ರ ಪೈಪೋಟಿ ಎಲ್ಲವೂ ಕೂಡ ನಡೆಬಿಟ್ಟಿತ್ತು. ಇಲ್ಲಿವರೆಗೆ ಏನಾಗ್ತಿತ್ತು ಅಂದ್ರೆ ಬಿಹಾರದಲ್ಲಿ ಜೆಡಿಯು ದೊಡ್ಡಣ್ಣನ ರೀತಿಯಲ್ಲಿ ಇರ್ತಾ ಇತ್ತು, ಬಿಜೆಪಿ ಅವ್ರಿಗಿಂತ ಸ್ವಲ್ಪ ಕಡಿಮೆ ಕ್ಷೇತ್ರಗಳ ಸ್ಪರ್ಧೆ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಬಿಜೆಪಿ ಮತ್ತೆ ಜೆಡಿಯು ಸಮ ಸಮ ಎನ್ನುವ ರೀತಿಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು, ನೂರ ಒಂದು ನೂರ ಒಂದು. ಇನ್ನು Chirag Paswan L J P ಒಂದಷ್ಟು ದಿನಗಳ ಕಾಲ ಅವರು ಎನ್ ಡಿ ಎಯಿಂದಲೇ ಹೊರಗೆ ಹೋಗ್ತಾರೆ ಎನ್ನುವಂತ ಚರ್ಚೆ ನಡೆದಿತ್ತು. ಅವರಿಗೂ ಒಂದು ಇಪ್ಪತ್ತೊಂಬತ್ತು ಸೀಟ್ಗಳನ್ನ ಕೊಟ್ಟಿದ್ರು. ಇನ್ನುಳಿದಂತೆ ಮಹಾಗಠಬಂಧನ ವಿಚಾರಕ್ಕೆ ಬರೋದಾದ್ರೆ ಅವರಲ್ಲೂ ಕೂಡ ಸೀಟ್ ವಿಚಾರದಲ್ಲಿ ತೀವ್ರ ಹಗ್ಗ ಜಗ್ಗಾಟ ನಡೆದಿತ್ತು. ಅದರಲ್ಲೂ ಕೂಡ ಕಾಂಗ್ರೆಸ್ ವಿಚಾರದಲ್ಲಿ ಒಂದಷ್ಟು ಗೊಂದಲ ಆಗಿತ್ತು. ಕೊನೆಯದಾಗ ಅವರು ಕಳೆದ ಬಾರಿ ಎಪ್ಪತ್ತರಲ್ಲಿ ಸ್ಪರ್ಧೆ ಮಾಡಿದ್ರೆ ಈ ಬಾರಿ ಕೇವಲ ಅರವತ್ತ ಒಂದು, ಕೇವಲ ಅನ್ಲಿಕ್ಕಾಗಲ್ಲ, ಕಳೆದ ಬಾರಿ ಕಳಪೆ ಸಾಧನೆ ಆದ್ರೂ ಕೂಡ ಈ ಬಾರಿ ಅರವತ್ತೊಂದು ಸ್ಥಾನಗಳಲ್ಲಿ ಸ್ಪರ್ಧಿಸುವಂತ ಅವಕಾಶವನ್ನ ಮಾಡಿಕೊಡಲಾಯಿತು. ಇನ್ನು ಕೊನೆಯ ಕ್ಷಣದಲ್ಲೂ ಕೂಡ ಅವರಲ್ಲಿ ಒಂದಷ್ಟು ಗೊಂದಲ ಇತ್ತು. ಹೀಗಾಗಿ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಹಾಗಠಬಂಧನ ಮೈತ್ರಿಕೂಟದಲ್ಲಿ ಇದ್ದಂಥ ಪಕ್ಷಗಳೇ ಮುಖಾಮುಖಿಯಾಗುವಂತ ಪರಿಸ್ಥಿತಿಯು ಕೂಡ ಎದುರಾಯಿತು. ಈಗ ಎಕ್ಸಿಟ್ ಪೋಲ್ನ ರಿಸಲ್ಟ್ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ.
ನಾನು ಎಲ್ಲ ಸಂಸ್ಥೆಗಳದ್ದು ಹೇಳ್ತಾ ಹೋಗೋದಿಲ್ಲ, ಒಂದಷ್ಟು ಪ್ರಮುಖ ಸಂಸ್ಥೆಗಳದ್ದು ಮಾತ್ರ ಗಮನಿಸಿಬಿಡೋಣ, ಯಾಕಂದ್ರೆ ಹೆಚ್ಚು ಕಡಿಮೆ ಸೇಮ್ ಎನ್ನುವ ರೀತಿಯಲ್ಲಿ ಇದೆ. ಮ್ಯಾಟ್ರಿಸ್ ಹೇಳ್ತಾ ಇದೆ ಎನ್ ಡಿ ಎ ನೂರ ಐವತ್ಮೂರಿಂದ ನೂರ ಅರವತ್ತ ನಾಲ್ಕು ಅಂತ ಹೇಳ್ತಾ ಇದ್ದಾರೆ. ಮಹಾಗಠಬಂಧನ್ ಎಪ್ಪತ್ತಾರರಿಂದ ಎಂಬತ್ತ ಏಳು ಅಂತ ಹೇಳಿ. ಇವ್ರ ಪ್ರಕಾರ ಆಗಿಬಿಡ್ತು ಅಂತಾದ್ರೆ ಎನ್ ಡಿ ಎ ಬಹಳ ದೊಡ್ಡ ಮಟ್ಟಿಗಿನ ಗೆಲುವನ್ನು ಸಾಧಿಸುತ್ತೆ ಅಂತಲೇ ಅರ್ಥ. ಅದರ್ಸ್ ಝೀರೋ ಟು ಸೆವೆನ್ ಅಂತ ಅವ್ರು ಹೇಳ್ತಿದ್ದಾರೆ. ಇನ್ನು ಚಾಣಕ್ಯದವರು ಎನ್ ಡಿ ಎ ನೂರ ಇಪ್ಪತ್ತೆಂಟರಿಂದ ನೂರ ಮೂವತ್ನಾಲ್ಕು, ಮಹಾಗಠಬಂಧನ್ ನೂರ ಎರಡರಿಂದ ನೂರ ಎಂಟು ಅಂತ ಅವ್ರು ಹೇಳ್ತಿದ್ದಾರೆ. ಇನ್ನು ಪೋಲ್ಸ್ಟ್ರಾಟ್ ಅವರು ಹೇಳ್ತಿದ್ದಾರೆ ಎನ್ ಡಿ ಎ ನೂರ ಮೂವತ್ಮೂರಿಂದ ನೂರ ನಲವತ್ಮೂರು, ಮಹಾಗಠಬಂಧನ್ ತೊಂಬತ್ಮೂರಿಂದ ನೂರ ಎರಡು ಅಂತ ಹೇಳ್ತಿದ್ದಾರೆ. ಇನ್ನು J V C N D A ನೂರ ಮೂವತ್ತೈದರಿಂದ ನೂರ ಐವತ್ತು, ಮಹಾಗಠಬಂಧನ್ ಎಂಬತ್ತೆಂಟರಿಂದ ನೂರ ಮೂರು ಅಂತ. ಪೀಪಲ್ಸ್ ಪಲ್ಸ್ ನೂರ ಮೂವತ್ಮೂರಿಂದ ನೂರ ಐವತ್ತೊಂಬತ್ತು, ಮಹಾಗಠಬಂಧನ್ ಎಪ್ಪತ್ತೈದರಿಂದ ನೂರ ಒಂದು. ಇನ್ನು ಬೇರೆ ಬೇರೆ ಸಂಸ್ಥೆಗಳೆಲ್ಲವೂ ಕೂಡ ಇದೆ. ಟೈಮ್ಸ್ ನವನವರು ಅವ್ರು ಹೇಳ್ತಾ ಇರೋದು ಎನ್ ಡಿ ಎ ನೂರ ಮೂವತ್ತೈದರಿಂದ ನೂರ ಐವತ್ತು, ಹಾಗೆ ಮಹಾಗಠಬಂಧನ್ ಎಂಬತ್ತೆಂಟರಿಂದ ನೂರು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅವರು Prashanth Kishore ಅವರ ಪಾರ್ಟಿಗೂ ಕೂಡ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಇನ್ನು ಬೇರೆ ಬೇರೆ ಸಂಸ್ಥೆಗಳು ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿದೆ, ಬಹಳ ವ್ಯತ್ಯಾಸ ಏನು ಯಾವುದ್ರಲ್ಲೂ ಕೂಡ ಇಲ್ಲ. ಇನ್ನು ಪೀಪಲ್ ಪಲ್ಸ್ನವರಂತೂ ಮಹಾಗಠಬಂಧನ ತೀರಾ ಕಡಿಮೆ ಎಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಇನ್ನು ಹೈಯೆಸ್ಟ್ ಎನ್ ಡಿ ಎಗೆ ಕೊಟ್ಟಿರುವಂತಹ ಸಂಸ್ಥೆ ಅಂದ್ರೆ ಅದು ಮ್ಯಾಟ್ರಿಸ್ ನೂರ ಐವತ್ಮೂರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲ ಸಂಸ್ಥೆಗಳದ್ದು ಒಟ್ಟಾರೆ ನೋಡ್ತಾ ಹೋಗೋದಾದ್ರೆ ಈ ಬಾರಿ ಎನ್ ಡಿ ಎ ಅಧಿಕಾರವನ್ನು ಹಿಡಿಯುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಇನ್ನು ಕೆಲವೊಂದು ಸಂಸ್ಥೆಗಳು Prashanth Kishore ಅವರ ಪಕ್ಷಕ್ಕೆ, ಜನ್ಸುರಾಜ್ ಪಕ್ಷಕ್ಕೆ ಕೆಲವು ಸೀಟುಗಳನ್ನ ಅವರು ಕೂಡ ನೀಡಿದ್ದಾರೆ. ಡಿ ವಿ ರಿಸರ್ಚ್ನವರು ಒಂದರಿಂದ ಎಂಟು ಅಂತ ಹೇಳಿದ್ದಾರೆ. ನೋಡೋಣ ಅದು ಏನಾಗುತ್ತೆ ಏನು ಎತ್ತ ಅಂತ ಹೇಳಿ. ಇದು ಎಕ್ಸಿಟ್ ಪೋಲ್ನ ರಿಸಲ್ಟ್ ಇದೇ ಆಗುತ್ತಾ ಅಥವಾ ಬೇರೆ ಉಲ್ಟಾ ಆಗುತ್ತಾ ಗೊತ್ತಿಲ್ಲ. ಇವ್ರ ಪ್ರಕಾರವಾಗಿ ಅಂತೂ N D A, Narendra Modi ನೇತೃತ್ವದ ಎನ್ ಡಿ ಎ ಭರ್ಜರಿ ಗೆಲುವನ್ನು ಸಾಧಿಸುತ್ತೆ. ಮಹಾಗಠಬಂಧನ್ ಕಳೆದ ಬಾರಿ ರೀತಿಯಲ್ಲಿ ಈ ಬಾರಿ ಕೂಡ ಮುಗ್ಗರಿಸುತ್ತೆ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ರಿಸಲ್ಟ್ಗೆ ಕೆಲವೇ ಕೆಲವು ದಿನ ಬಾಕಿ ಇದೆ, ಆಗೇನಾಗುತ್ತೆ ಅನ್ನೋದನ್ನು ಗಮನಿಸೋಣ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ವೆಸ್ಟ್ ಬೆಂಗಾಲು, ಅಸ್ಸಾಮು, ತಮಿಳುನಾಡು, ಕೇರಳ ಚುನಾವಣೆ ಇದೆ. ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶ, ಗುಜರಾತ್, ಪಂಜಾಬ್ ಚುನಾವಣೆ ಇದೆ. ಹೀಗಾಗಿ ಬಿಹಾರ ಚುನಾವಣೆಯ ರಿಸಲ್ಟ್ ಆ ಎಲ್ಲ ಚುನಾವಣೆಗಳಿಗೂ ಕೂಡ ದಿಕ್ಸೂಚಿ ಆಗುತ್ತೆ ಎನ್ನುವಂತ ಒಂದಷ್ಟು ಚರ್ಚೆಗಳು ನಡೀತಾ ಇತ್ತು. ಹೀಗಾಗಿ ಎರಡೂ ಕಡೆಯಲ್ಲೂ ಕೂಡ ಒಂದಷ್ಟು ಜಿದ್ದಾಜಿದ್ದಿ, ಹಗ್ಗಜಗ್ಗಾಟ ಅಂತದೆಲ್ಲವೂ ಕೂಡ ಇತ್ತು. ಇನ್ನು ರಿಸಲ್ಟ್ ನಲ್ಲಿ ಎನ್ ಡಿ ಎನೇ ಬಂತು ಅಂತಲೂ ಕೂಡ ಇಟ್ಕೊಳ್ಳಿ. ಈಗ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ಅವ್ರು ಕನ್ಫರ್ಮ್ ಆಗಿಲ್ಲ. nitish kumar ನೇತೃತ್ವದಲ್ಲಿ ಚುನಾವಣೆ ಅಂತ ಹೇಳಿದ್ದಾರೆ. ನಿತೀಶ್ ಕುಮಾರ್ಗೆ ಈಗಾಗಲೇ ವಯಸ್ಸಾಗಿದೆ, ಜೊತೆಗೆ ನಿರಂತರವಾಗಿ ಮುಖ್ಯಮಂತ್ರಿ ಆಗಿ ಬರ್ತಾ ಇದ್ದಾರೆ. ಆ ಕಡೆ ಈ ಕಡೆ ಜಂಪ್ ಮಾಡಿಕೊಂಡು ಎರಡ್ ಸಾವಿರದ ಹದಿಮೂರರ ನಂತರವೇ ಒಂದು ನಾಲ್ಕು ಬಾರಿ ಆ ಕಡೆ ಈ ಕಡೆ ಜಂಪ್ ಆದಂತವರು. ಹೀಗಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ನಿತೀಶ್ ಕುಮಾರ್ಗೆ ಏನಾದ್ರೂ ಕೊಡ್ಲಿಲ್ಲ ಅಂತಾದ್ರೆ ಕೈ ಕೊಡಬಹುದಾ ಹೇಳೋದಕ್ಕಾಗೋದಿಲ್ಲ, ಏನು ಬೇಕಾದ್ರೂ ಆಗಬಹುದು. ಹೀಗಾಗಿ ಎನ್ ಡಿ ಎ ಪರಿಸ್ಥಿತಿ ಹೇಗಿದೆ ಅಂದ್ರೆ ಗೆದ್ರೂ ಕೂಡ ಅಧಿಕಾರವನ್ನು ಹಿಡಿತೀವಿ ಎನ್ನುವಂತ ಗ್ಯಾರಂಟಿ ಇಲ್ಲ. ಇನ್ನು ಚಿರಾಗ್ ಪಾಸ್ವಾನ್ ಪ್ರಮುಖ ಹುದ್ದೆಯನ್ನ ಕೊಟ್ಟಿಲ್ಲ ಅಂತಾದ್ರೆ ಅವರು ಏನು ಬೇಕಾದ್ರೂ ಮಾಡುವಂತ ಸಾಧ್ಯತೆ ಇದೆ. ಇನ್ನು ಮಹಾಗಠಬಂಧನಲ್ಲಿ ಆರ್ ಜೆ ಡಿ, ಕಾಂಗ್ರೆಸ್, ಇನ್ನು ವಿ I P ಎನ್ನುವಂಥ ಪಕ್ಷಗಳೆಲ್ಲವೂ ಕೂಡ ಇದೆ. ಅವರಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತಾ ಅದು ಕೂಡ ಗೊತ್ತಿಲ್ಲ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.